ಬರಲೇಬೇಕು, ಡಿಐಜಿ ಬರಲೇಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಬೇಕೇ ಬೇಕು ತನಕ ಹೋರಾಟ, ಹೋರಾಟ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಡಿಐಜಿ ಬರಲೇಬೇಕು, ಡಿಐಜಿ ಬರಲೇಬೇಕು, ಡಿಐಜಿ ಬರಲೇಬೇಕು.
ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ?
ಪೊಲೀಸ್ ಅಧಿಕಾರಿಗಳಿಗೆ, ಕೇರ್ಪೇಟೆ ಸಬ್ ಡಿವಿಷನ್ ಇರ್ತಕ್ಕಂಥ ಡಿವೈಎಸ್ಪಿ ಚಲುವರಾಜ್ಗೆ, ಸರ್ಕಲ್ ಇನ್ಸ್ಪೆಕ್ಟರ್ ಆನಂದ್ ಗೌಡನ್ಗೆ, ವೈರ್ಬುಡಿ ಗೌಡನ್ಗೆ, ಸುಬ್ಬಯ್ಯನಿಗೆ ಕಿಡಿಗೇಡಿ ಒಂದು ಕೊಲೆಯಾಗಿದ್ರು ಕೂಡ ಇಡೀ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿಗಳು ತನಕ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿಯ ತನಕ ಹೋರಾಟ? ಅವಿವೇಕಿತನವನ್ನ ಈ ಪ್ರಕರಣದಲ್ಲಿ ಪ್ರದರ್ಶನವನ್ನ ಮಾಡ್ತಾ ಇರ್ತಕ್ಕಂಥ ಕೇರ್ಪೇಟೆ ತಾಲೂಕಿನ ಪೊಲೀಸ್ ಆಡಳಿತ ವ್ಯವಸ್ಥೆಗೆ, ಈ ಕರ್ತವ್ಯ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥ ಈ ಅಧಿಕಾರಿಗಳ ಮೇಲೆ ಅಟ್ರಾಸಿಟಿ ಕೇಸ್ ಅಂತ ದಾಖಲು ಮಾಡಿದ ಜಿಲ್ಲಾ ಆಡಳಿತಕ್ಕೆ ನಮ್ಮ ಸಾವಿರ ಬಾಟ್ಲು ಹುಟ್ಟುವೆ ನಿಮಗ್ ಬೇಕಾ? ನಾವು ಬದುಕಿದ್ದಾಗ ನಿಮಗ್ ತೆರಿಗೆ ಕಟ್ಟಿವಿ. ಇನ್ಸ್ಪೆಕ್ಟರ್ಗೂ ಧಿಕ್ಕಾರ, ಸಮಾಜ ಕಲ್ಯಾಣ ಅಧಿಕಾರಿಗೂ ಧಿಕ್ಕಾರ, ಜಿಲ್ಲಾ ಎಸ್ ಪಿಗೂ ಧಿಕ್ಕಾರ, ಎಲ್ಲರಿಗೂ ಕೂಡ ನಮ್ಮ ಧಿಕ್ಕಾರ. ಗೃಹ ಮಂತ್ರಿಗಳ ಸ್ಥಳಕ್ಕೆ ಬಂದಿಲ್ಲ, ನಿಮ್ಗೆ ಸಾವಾಗಿದೆಯಾ? ನಿಮಗೂ ಕೂಡ ಧಿಕ್ಕಾರ, ಗೃಹ ಮಂತ್ರಿಗಳಿಗೂ ಧಿಕ್ಕಾರ, ಜಿಲ್ಲಾ ಮಂತ್ರಿಗಳಿಗೂ ಧಿಕ್ಕಾರ, ಜಿಲ್ಲಾಡಳಿತ. ಮತದಾನದ ಕೊಟ್ಟ ಮೇಲೆ ನಾವು ನಿಮ್ಗೆ ಓಟ್ ಹಾಕ್ದೋ, ಓಟ್ ಹಾಕೋಕ್ ಏನ್ ಕೊಟ್ರಿ? ನಮ್ಮನ್ ಸುಡ್ತಿರಲ್ಲ ಸ್ವಾಮಿ, ಮೆದೆಗಾಕಿ ಸುಡ್ತಿರಲ್ಲ ಸ್ವಾಮಿ. ನಿಮಗೂ ಓಟ್ ಹಾಕವನಿ ಅಂತೇಳಿ ಅಪರಾಧಿನ ರಕ್ಷಣೆ ಮಾಡ್ತಿರಲ್ಲ ಸ್ವಾಮಿ, ನಿಮಗೂ ಧಿಕ್ಕಾರ, ನಿಮಗೂ ಧಿಕ್ಕಾರ. ಅಲ್ಲ ಸ್ವಾಮಿ, ಪೊಲೀಸ್ ಸ್ಟೇಷನ್ ನಮ್ದು, ಕಾಕಿ ನಮ್ದು, ನಿಮಗ್ ಕೊಟ್ಟಿರೋ ಬಂದೂಕ್ ನಮ್ದು, ಈ ಪೊಲೀಸ್ ಸ್ಟೇಷನ್ ನಮ್ದು. ನಮ್ಮನ್ನ ರಕ್ಷಣೆ ಮಾಡಿಕ್ಕೆ ಅಂತ ನಿಮ್ಮನ್ನ ಅಲ್ಲಿ ಕುಣ್ಸಿ ಡಬಲ್ ಸ್ಟಾರು ತ್ರಿಬಲ್ ಸ್ಟಾರ್ ಹಾಕಿ ಸ್ವಾಮಿ ಬ್ಯಾಡ್ಜ್ ಹಾಕಿ ಕುಣ್ಸಿದ್ರೆ ನಮ್ಮನ್ನ ಸುಡ್ತಿರಲ್ಲ. ನಿಮ್ಗೆ ಮಾನ ಮರ್ಯಾದೆ ಇಲ್ವಾ ಸ್ವಾಮಿ? ನಿಮ್ಗೆ ನಿಮ್ಗೆ ಮನಸತ್ವ ಇಲ್ವಾ ಸ್ವಾಮಿ? ನಿಮ್ಗೆ ಒಬ್ಬ ಅಮಾಯಕ ಎಷ್ಟು ನೋವು ಅನುಭವಿಸಿ ಸುಟ್ಟಿ ಕೊಂದಿದ್ದೀರಾ ಸ್ವಾಮಿ, ನಿಮ್ಗೆ ಶಾಪ ತಗಲಿಕ್ಕಿಲ್ವಾ? ನಿಮ್ಗೆ ಸರ್ಕಾರಿ ಸಂಬಳನೇ ಮುಖ್ಯ ಆಗೋಯ್ತಾ? ರಾಜಕಾರಣಿಗಳ ಕೈಗೊಂಬೆ ಆಗೋದೇ ಮುಖ್ಯ ಆಗೋಯ್ತಾ? ನಿಮ್ಮೆಲ್ಲರಿಗೂ ನಮ್ಮ ಧಿಕ್ಕಾರ, ನಿಮ್ಮೆಲ್ಲರಿಗೂ ನಮ್ಮ ಧಿಕ್ಕಾರ.
ಹೋರಾಟಕ್ಕೆ,
ರೌಡಿ ಅನಿಲನಿಗೆ ಕಠಿಣ ಶಿಕ್ಷೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ರೌಡಿ ಅನಿಲನಿಗೆ ಕಠಿಣ ಶಿಕ್ಷೆ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ದಹನವಾದ ಜಯಕುಮಾರ್ ಸಾವಿಗೆ ನ್ಯಾಯ ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು.
ಸಜೀವ ದಹನವಾದ ಜಯಕುಮಾರನ ಸಾವಿಗೆ ನ್ಯಾಯ ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು.
We want
justice.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಎಲ್ಲಿ ಡಿಐಜಿ?
ಬರಲೇಬೇಕು.
ಡಿಐಜಿ?
ಬರಲೇಬೇಕು.
ಡಿಐಜಿ?
ಬರಲೇಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಜಯಕುಮಾರನ ಸಾವಿಗೆ ನ್ಯಾಯ ಬೇಕೇ ಬೇಕು.
ಬೇಕೇ ಬೇಕು, ಬೇಕೇ.
ಜಯಕುಮಾರನ ಸಾವಿಗೆ ನ್ಯಾಯ ಸಿಗಲೇಬೇಕು.
ಸಿಗಲೇಬೇಕು, ಸಿಗಲೇಬೇಕು.
ಕರ್ತವ್ಯ ಲೋಪವೆಸಗಿದ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ಆಗಲೇಬೇಕು.
ಆಗಲೇಬೇಕು, ಆಗಲೇಬೇಕು.
ಕರ್ತವ್ಯ ಲೋಪ ಎಸಗಿದ ಪೊಲೀಸ್ ಅಧಿಕಾರಿಗಳ ಮೇಲೆ ಕ್ರಮ ಆಗಲೇಬೇಕು.
ಆಗಲೇಬೇಕು.